ನೋಡಿ, welcome back Suma stories. ನೋಡಿ, ಇವರೇ ವೈಭವ್ ಸ್ವಾಮಿ ಅಂತ ನಮ್ಮ ತಂಗಿ ಮಗ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ರು. ಅದಕ್ಕೆ ವಿಶ್ ಮಾಡಕ್ಕೆ ಬಂದಿದ್ದೀವಿ. ಅಯ್ಯಪ್ಪ ಸ್ವಾಮಿ ಟೆಂಪಲ್, ತುಮಕೂರು. ಇವತ್ತು ಅಯ್ಯಪ್ಪ ಸ್ವಾಮಿ ದರ್ಶನ ಕೊಟ್ಟಿದ್ದಾರೆ ಎಲ್ಲರಿಗೂ. ಹಾಯ್ ಫ್ರೆಂಡ್ಸ್, ಎಲ್ಲ ವಿಶ್ ಮಾಡಿ ಅವ್ರಿಗೆ, ಸ್ವಾಮಿ ಶರಣಮ್ಮ ಅಯ್ಯಪ್ಪ ಅಂತ. ನೋಡಿ, ಎಲ್ಲರೂ ಇದಾಗ್ತಾರೆ. ಅಕ್ಕಿ ಹಾಕ್ಬಿಟ್ಟು ನೋಡಿ, ಇವರು ನಮ್ಮ ಅವರಮ್ಮ, ನಮ್ಮ ತಂಗಿ ವಿನೋದ ಅಂತ ಅವ್ರ ಹೆಸರು. ನೋಡಿ, ಅವರು ಇದಾಗ್ತಾ ಇದ್ದಾರೆ. ನನ್ನ ಫ್ರೆಂಡ್ ನವೀನ್ ಅಂತ ಅವರು ಹಾಕ್ತಾ ಇದ್ದಾರೆ. ನೋಡಿ, ಈಗ ಅವ್ರ ತಂದೆಯವರು ಹಾಕ್ತಾ ಇದ್ದಾರೆ. ನೋಡಿ, ಎಲ್ಲ ಹಾಕ್ತಾ ಇದ್ದಾರೆ. ನೋಡಿ, ಈಗ ನಮ್ಮ ಅಕ್ಕ, ಎರಡನೇ ಅಕ್ಕ ಸುಶೀಲಾ ಅಂತ ಅವರು ಹಾಕ್ತಾ ಇದ್ದಾರೆ. ನೋಡಿ, ಅವರು ಇದಾಗ್ತಾ ಇದ್ದಾರೆ. ನೋಡಿ, ಎಲ್ಲ ಹಾಕ್ತಾ ಇದ್ದಾರೆ ಇವತ್ತು. ನೋಡಿ, ನಮ್ಮ ಅಣ್ಣ ಇವರು ತಿಮ್ಮಪ್ಪ ಅಂತ ಎರಡನೇವರು. ನೋಡಿ, ಅವರು ಹಾಕ್ತಾ ಇದ್ದಾರೆ, ಮಡ್ಲಿಗೆ ಹಾಕ್ತಾ ಇದ್ದಾರೆ. ನೋಡಿ, ಇವರು ಕುಚ್ಚಿ ಕುಶಾಲ್ ಅಂತ ಅಣ್ಣನ ಮಗ ಮೊನ್ನೆ ಮದುವೆ ಆಗಿತ್ತಲ್ಲ ಅವರು. ನೋಡಿ, ಇವರು ಅಕ್ಕ, ನಮ್ಮ ಅಕ್ಕ ಇವರು ಲಲಿತಾ ಅಂತ. ನೋಡಿ, ಅವರು ಇದಾಗ್ತಾ ಇದ್ದಾರೆ. ನೋಡಿ, ಇವರು ವೀರೇಶ್ ಅಂತ ಅವರು ನಮ್ಮ ರಿಲೇಷನ್ನೇ, ಅವರು ಹಾಕ್ತಾ ಇದ್ದಾರೆ ನೋಡಿ.
ದೇವನೇ ದೇವನೇ ದೇವನ್ ಪಾದ ದೇವಿ ಪಾದ ಸ್ವಾಮಿ ಪಾದ ಅಯ್ಯಪ್ಪ ಪಾದ ಸ್ವಾಮಿ ಅಪ್ಪ ಶರಣಮಪ್ಪ ಒಂದೇ ಒಪ್ಪ ಬರ್ತೀವಪ್ಪ.
ಅಯ್ಯಪ್ಪ. ಅಯ್ಯಪ್ಪ.
shabaremale ವಾಸ.
ಅಯ್ಯಪ್ಪ.
ಕಾನನ ವಾಸ.
ಅಯ್ಯಪ್ಪ.
ಶಂಭುಕುಮಾರ.
ಅಯ್ಯಪ್ಪ.
ಕಲಿಯುಗ ವರದ.
ಇಲ್ಲ, ಒಂದೇ ಅವ್ರದ್ದು ಮಾತ್ರ ಕೇಳ್ತೀವಿ.
ಒಂದೇ ಒಪ್ಪ ಅಯ್ಯಪ್ಪ, ಒಪ್ಪ ಅಯ್ಯಪ್ಪ, ಕಾನನವಾಸ ಅಯ್ಯಪ್ಪ, ಕಲಿಯುಗ ವರದ ಅಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ, ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ, ಸ್ವಾಮಿಯಿಂದ ಗತೋಂ ಅಯ್ಯಪ್ಪದಿಂದ ಗತೋಂ ಅಯ್ಯಪ್ಪದಿಂದ ಗತೋಂ ಸ್ವಾಮಿಯಿಂದ ಗತೋಂ ಭಗವಾನೇ ಭಗವತಿಯೇ ಭಗವಾನೇ ಭಗವತಿಯೇ ಭಗವಾನೇ ಭಗವತಿಯೇ ಭಗವತಿಯೇ ಭಗವಾನೇ.
ನೋಡಿ, ಇದು ಅಯ್ಯಪ್ಪ ಸ್ವಾಮಿ ಟೆಂಪಲ್ ಅಲ್ಲಿದೆಯಲ್ಲ shabaremale, ಅದೇ ಥರನೇ ಇಲ್ಲೂ.